ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಮತ್ತೊಂದು ವಿಶೇಷವಾದಂಥ ವಿಡಿಯೋ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಅದು ರಾಜಕಾರಣಕ್ಕೆ ಸಂಬಂಧಪಟ್ಟ ಹಾಗೆ. ನಿನ್ನೆ ಎರಡು ಪ್ರಮುಖ ಬೆಳವಣಿಗೆ ಆಯಿತು ರಾಜಕೀಯದಲ್ಲಿ, ನೀವೆಲ್ಲರೂ ಕೂಡ ಗಮನಿಸಿರ್ತೀರಿ. ಒಂದು ಬೆಳವಣಿಗೆ ಏನಪ್ಪಾ ಅಂದ್ರೆ, ದೇಶಾದ್ಯಂತ 7 ರಾಜ್ಯಗಳಲ್ಲಿ 13 ವಿಧಾನಸಭಾ ಕ್ಷೇತ್ರಗಳಿಗೆ ನಾನಾ ಕಾರಣಗಳಿಗಾಗಿ ಬೈ ಎಲೆಕ್ಷನ್ ನಡೀತು. ರಿಸೈನ್ ಮಾಡಿದ್ರು, ಒಂದಷ್ಟು ಜನ ಅಲ್ಲಿ ತೀರಿ ಹೋಗಿದ್ರು. ಈ ಕಾರಣಕ್ಕಾಗಿ 7 ರಾಜ್ಯಗಳ 13 ವಿಧಾನಸಭಾ ಕ್ಷೇತ್ರಗಳಿಗೆ ಬೈ ಎಲೆಕ್ಷನ್ ನಡೀತು. INDA ಹಾಗೆ NDA ಒಕ್ಕೂಟದ ನಡುವೆ ಪ್ರತಿ ಈ ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಪೈಪೋಟಿ ಇತ್ತು. ಒಂದಷ್ಟು ವಿಧಾನಸಭಾ ಕ್ಷೇತ್ರಗಳಲ್ಲಿ bjpಯ ಶಾಸಕರಿದ್ರು, ಒಂದಷ್ಟು ಕಡೆ congress, ಒಂದಷ್ಟು ಕಡೆಗಳಲ್ಲಿ ಬೇರೆ ಬೇರೆ ಪ್ರಾದೇಶಿಕ ಪಕ್ಷದ ಶಾಸಕರು ಕೂಡ ಇತ್ತು. ಈ ಬೈ ಎಲೆಕ್ಷನ್ ರಿಸಲ್ಟ್ ಕೂಡ ನಿನ್ನೆ ಬಂತು. ಅದರಲ್ಲಿ NDA ಮೈತ್ರಿಕೂಟಕ್ಕೆ ಅಥವಾ bjpಗೆ ತೀವ್ರ ಮುಖಭಂಗ ಆಗಿದೆ.
ನಮ್ಮ ಪ್ರೀತಿಯ ವೀಕ್ಷಕರಿಗೊಂದು ಸಿಹಿ ಸುದ್ದಿ. ಕಡಿಮೆ ಹಣದಲ್ಲಿ ಆರಾಮದಾಯಕವಾಗಿ ಇಡೀ ಜಗತ್ತನ್ನು ಸುತ್ತಿಸೋದಿಕ್ಕೆ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ರೆಡಿಯಾಗಿದೆ. ದೇಶದ ಒಳಗಡೆ ಹೊರಗಡೆ ಎಲ್ಲಿ ಬೇಕಾದರೂ ಸುತ್ತಾಡಬಹುದು. ಈ ಕಂಪನಿಯ ಪ್ಲಸ್ ಏನು ಗೊತ್ತಾ? ಕಡಿಮೆ ಹಣ ಆದ್ರೆ ಅದ್ಭುತ ಸೇವೆ, ಒಳ್ಳೆ ಸೌಕರ್ಯ ಇರುವಂತಹ ಹೋಟೆಲ್, ನೀಟಾದ ಫುಡ್ ವ್ಯವಸ್ಥೆ, ಮನೆಯಿಂದ ಕರ್ಕೊಂಡು ಹೋಗಿ ನೀಟಾಗಿ ಮನೆಗೆ ತಂದು ಬಿಡ್ತಾರೆ. ಎಲ್ಲಕ್ಕಿಂತ ಮಿಗಿಲಾಗಿ ಕಂಪನಿಯ ಪ್ರತಿನಿಧಿ ಪ್ರತಿ ಕ್ಷಣ ನಿಮ್ಮ ಜೊತೆಗೆ ಟಚ್ ನಲ್ಲಿ ಇರ್ತಾರೆ. ಬೇರೆ ಬೇರೆ ಆಪ್ಗೆ ಹೋಗಿ ಗೊಂದಲಕ್ಕೊಳಗಾಗುವ ಬದಲು ನೇರವಾಗಿ ಇವರನ್ನ ಕಾಂಟ್ಯಾಕ್ಟ್ ಮಾಡಿ. ಬೆಂಗಳೂರು, ದುಬೈ, ಅಂಡಮಾನ್, ಶ್ರೀಲಂಕಾ ಇಲ್ಲೆಲ್ಲ ಇವರ ಬ್ರಾಂಚ್ ಇದೆ. ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಕೆಳಗಡೆ ಡಿಸ್ಪ್ಲೇ ಆಗ್ತಿದೆ.
ಯಾಕಂದ್ರೆ ಕೇಂದ್ರದಲ್ಲಿ ಅವರು ಆಡಳಿತದಲ್ಲಿದ್ದಾರೆ, ಒಂದಷ್ಟು ರಾಜ್ಯಗಳಲ್ಲಿ ಆಡಳಿತದಲ್ಲಿದ್ದಾರೆ, ಆದ್ರೆ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಅವರು ಸೋತು ಹೋಗಿದ್ದಾರೆ. 13 ಕ್ಷೇತ್ರಗಳಲ್ಲಿ ಕೇವಲ 2 ಕ್ಷೇತ್ರವನ್ನ bjp ಗೆಲ್ಲುವಲ್ಲಿ ಯಶಸ್ವಿಯಾಗಿದೆ. ಇನ್ನು congress 4 ವಿಧಾನಸಭಾ ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸಿದೆ. ಒಟ್ಟಾರೆಯಾಗಿ INDA ಒಕ್ಕೂಟ 10 ವಿಧಾನಸಭಾ ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸಿದೆ. ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿ ನೇತೃತ್ವದ TMC 4ಕ್ಕೆ 4 ಗೆದ್ದುಕೊಂಡಿದ್ದಾರೆ. ಅಲ್ಲಿ ಹಾಲಿ bjp ಶಾಸಕರಿದ್ರು, ಅಲ್ಲೂ ಕೂಡ TMC ಗೆದ್ಕೊಂಡು ಬಿಟ್ಟಿದೆ. ಒಟ್ಟಾರೆಯಾಗಿ 13ರಲ್ಲಿ 1 ಪಕ್ಷೇತರ, 2 bjp, ಇನ್ನುಳಿದಂತೆ 10 INDA ಒಕ್ಕೂಟದ ಬೇರೆ ಬೇರೆ ಪಕ್ಷಗಳು ವಿಧಾನಸಭಾ ಚುನಾವಣೆಯಲ್ಲಿ ಗೆಲುವನ್ನು ಸಾಧಿಸಿ ಬಿಟ್ಟಿದ್ದಾವೆ. ಇದನ್ನು ನಾನಾ ರೀತಿಯಲ್ಲಿ ವ್ಯಾಖ್ಯಾನ ಮಾಡಲಾಗ್ತದೆ, ನಾನಾ ರೀತಿಯಲ್ಲಿ ವಿಶ್ಲೇಷಣೆಯನ್ನ ಮಾಡಲಾಗ್ತದೆ. ನಾನು ಜಾಸ್ತಿ ಹೇಳೋದಕ್ಕೆ ಹೋಗೋದಿಲ್ಲ, ಇದು ನಿಮಗೆ ಬಿಟ್ಟಿರುವಂತಹ ವಿಚಾರ, ನೀವು ಹೇಗೆ ಬೇಕಾದ್ರೂ ವಿಶ್ಲೇಷಣೆ ಮಾಡಬಹುದು. ಮತ್ತೊಂದು ಪ್ರಮುಖ ಬೆಳವಣಿಗೆ ಏನಪ್ಪಾ ಅಂದ್ರೆ ಮಹಾರಾಷ್ಟ್ರದಲ್ಲಿ ಆಗಿರುವಂತಹ ಬೆಳವಣಿಗೆ. ಮಹಾರಾಷ್ಟ್ರದಲ್ಲಿ ವಿಧಾನ ಪರಿಷತ್ತು ಚುನಾವಣೆ ಇತ್ತು. ಆ ವಿಧಾನ ಪರಿಷತ್ತು ಚುನಾವಣೆಯಲ್ಲಿ ಈ INDA ಒಕ್ಕೂಟಕ್ಕೆ 3 ಸ್ಥಾನಗಳನ್ನು ಗೆಲ್ಲುವಂತ ಅವಕಾಶ ಇತ್ತು. ಆದರೆ ಕೇವಲ 2 ಸ್ಥಾನವನ್ನ ಗೆದ್ದು ಮುಖಭಂಗವನ್ನ ಅನುಭವಿಸಿಬಿಟ್ರು. ಅದಕ್ಕೆ ಕಾರಣ ಕಾಂಗ್ರೆಸ್ನ ಹಾಲಿ ಶಾಸಕರು ಪಕ್ಷಕ್ಕೆ ಮೋಸ ಮಾಡಿಬಿಟ್ರು ಅಥವಾ ಪಕ್ಷದ ವಿರುದ್ಧವಾಗಿ ಅಡ್ಡ ಮತದಾನವನ್ನ ಮಾಡಿಬಿಟ್ರು. ನಮ್ಮಲ್ಲಿ ST Somashekar ಹಾಗೆ ಶಿವರಾಮ್ ಹೆಬ್ಬಾರ್ ಹೇಗೆ ಮಾಡಿದ್ರು, ಇದೀಗ ಅಲ್ಲಿ ಕಾಂಗ್ರೆಸ್ನ ಶಾಸಕರು ಅಂಥದ್ದೇ ಕೆಲಸವನ್ನ ಮಾಡಿದ್ದಾರೆ. ಈ ಮೂಲಕ congress ಪಕ್ಷದಿಂದ ಉಚ್ಚಾಟನೆಯೂ ಗೊಳ್ತಿದ್ದಾರೆ. congress ಪಕ್ಷಕ್ಕೆ ಹೆಚ್ಚು ಕಡಿಮೆ ಅವರೆಲ್ಲರೂ ಕೂಡ ಗುಡ್ ಬೈ ಹೇಳಿದಂತೆ. ಅದರಲ್ಲಿ ಓರ್ವ ಶಾಸಕರು ಅಥವಾ ಇಬ್ಬರು ಮೂವರು ಮಾಡಿದ್ರೆ ಇದು ದೊಡ್ಡ ವಿಚಾರ ಆಗ್ತಿರ್ಲಿಲ್ಲ. ಬರೋಬ್ಬರಿ 8 ಶಾಸಕರು ಅಡ್ಡ ಮತದಾನವನ್ನ ಮಾಡಿದ್ದಾರೆ. ಇದು congress ಪಕ್ಷಕ್ಕೆ ಬಿಗ್ ಶಾಕ್. ಅಷ್ಟು ಮಾತ್ರ ಅಲ್ಲ, congress ಪಕ್ಷ ಮಹಾರಾಷ್ಟ್ರದಲ್ಲಿ ಇಬ್ಬಾಗ ಆಗುವ ಹಂತಕ್ಕೆ ಬಂದಿದೆ. ಇದನ್ನ ಯಾವ ರೀತಿ ವಿಶ್ಲೇಷಣೆಯನ್ನ ಮಾಡಲಾಗ್ತಿದೆ ಅನ್ನೋದನ್ನ ಗಮನಿಸ್ತಾ ಹೋಗೋದಾದ್ರೆ, ಇದು ಕರ್ನಾಟಕದ ಟಚ್ ಇದೆ, ಅದು ಆಮೇಲೆ ಬರ್ತೀನಿ. ಕರ್ನಾಟಕದ ಬಹಳ ದೊಡ್ಡ ಬೆಳವಣಿಗೆ ಆಗುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಮಹಾರಾಷ್ಟ್ರದಲ್ಲಿ ಏನಾಗಿತ್ತು ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇರುವಂತ ವಿಚಾರ. ಚುನಾವಣೆ ಮುಗಿತಿದ್ದ ಹಾಗೆ ಅಲ್ಲಿ ಮಹಾ ವಿಕಾಸ್ ಅಗಾಡಿ ಸರ್ಕಾರವನ್ನು ರಚನೆ ಮಾಡಿರ್ತಾರೆ. ಶಿವಸೇನೆ, NCP, ಕಾಂಗ್ರೆಸ್ನವರು ಸೇರಿ. ಅದಾದ ಬಳಿಕ bjp ಆ ಸರ್ಕಾರವನ್ನು ಉರುಳಿಸುತ್ತೆ. ನಿಮ್ಗೆ ಗೊತ್ತಿರುವ ಹಾಗೆ ಅಲ್ಲಿ ರಾಜಕೀಯ ಚಿತ್ರಣ NCP ಎರಡು ಪಾಲಾಗಿ ಬಿಟ್ಟಿದೆ. bjp ಮಾಡಿದ್ದು NCP ಪಕ್ಷವನ್ನೇ ಒಡೆದು ಬಿಟ್ಟಿದೆ. ಒಂದ್ ಕಡೆ ಶರದ್ ಪವಾರ್, ಒಂದ್ ಕಡೆ ಅಜಿತ್ ಪವಾರ್ ಅವರ NCP. ಶಿವಸೇನೆಯನ್ನ ಪುಡಿಗಟ್ಟಲಾಗಿದೆ. ಶಿವಸೇನೆಯಲ್ಲಿ ಒಂದ್ ಕಡೆ ಏಕನಾಥ್ ಶಿಂದೆ, ಮತ್ತೊಂದು ಕಡೆಯಿಂದ ಉದ್ಧವ್ ಠಾಕ್ರೆ ಬಣ, ಈ ರೀತಿಯಾಗಿ ಆಗಿಬಿಟ್ಟಿದೆ ಅಲ್ಲಿ. ಏಕನಾಥ್ ಶಿಂದೆ ಸದ್ಯ ಅಲ್ಲಿ ಮುಖ್ಯಮಂತ್ರಿ. ಈ ಎರಡು ಪಕ್ಷಗಳಿಗೆ ಬಂದಂತ ಗತಿಯೇ ಇದೀಗ ಕಾಂಗ್ರೆಸ್ಗೂ ಕೂಡ ಅಲ್ಲಿ ಬಂದು ಬಿಟ್ಟಿದೆ. ಕಾಂಗ್ರೆಸ್ನ ಶಾಸಕರಿದ್ದಿದ್ದು ಎಷ್ಟು? 37. 37ರಲ್ಲಿ ಇದೀಗ 8 ಶಾಸಕರು ಹೆಚ್ಚು ಕಡಿಮೆ ಕೈ ಕೊಟ್ಟಂತಾಗಬಿಟ್ಟಿದೆ. ಇನ್ನು ಉಳಿಯುವಂತ ಶಾಸಕರ ಲೆಕ್ಕ ನಿಮಗೆ ಗೊತ್ತೇ ಇದೆ. ಆದ್ರೆ ಆತಂಕಕಾರಿ ಬೆಳವಣಿಗೆ ಕಾಂಗ್ರೆಸ್ಗೆ ಅಲ್ಲಿ ಏನಪ್ಪಾ ಅಂದ್ರೆ, ಕೇವಲ 8 ಶಾಸಕರು ಮಾತ್ರ ಅಲ್ಲ, ಇನ್ನೊಂದಷ್ಟು ಶಾಸಕರನ್ನ bjp ಅಲ್ಲಿಂದ ಎತ್ಕೊಂಡು ಹೋಗುವ ಹಾಗೆ ಕಾಣಿಸ್ತಾ ಇದೆ. ಹೆಚ್ಚು ಕಡಿಮೆ congress ಪಕ್ಷವೇ ಇಲ್ಲಿ ಇಬ್ಬಾಗ ಆಗುವಂತ ಆತಂಕವನ್ನ ಫೇಸ್ ಮಾಡ್ತಾ ಇದೆ. ಯಾಕೆ bjp ಯಲ್ಲಿ ಆಪರೇಷನ್ ಕಮಲಕ್ಕೆ ಅಷ್ಟು ಒತ್ತು ಕೊಡ್ತಿದೆ ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ಮಹಾರಾಷ್ಟ್ರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ bjp ದೊಡ್ಡ ಮಟ್ಟಿಗೆ ಪೆಟ್ಟು ಬಿದ್ದುಬಿಡ್ತು. ಈ ಸರ್ತಿ bjp ಏಕಾಂಗಿಯಾಗಿ ಯಾಕೆ ಬಹುಮತವನ್ನ ರೀಚ್ ಆಗೋದಕ್ಕೆ ಸಾಧ್ಯ ಆಗಿಲ್ಲ, ಬೇರೆ ಬೇರೆ ಪಕ್ಷಗಳನ್ನ ಅವಲಂಬಿಸಿ ಸರ್ಕಾರ ರಚನೆ ಮಾಡುವಂತ ಪರಿಸ್ಥಿತಿ ಬಂತು ಅಂದ್ರೆ, ಒಂದು ಉತ್ತರ ಪ್ರದೇಶದಲ್ಲಿ ಬಿದ್ದಂತ ಪೆಟ್ಟು, ಮತ್ತೊಂದು ಮಹಾರಾಷ್ಟ್ರದಲ್ಲಿ ಬಿದ್ದಂತ ಪೆಟ್ಟು. ಮಹಾರಾಷ್ಟ್ರದಲ್ಲಿ ಕೇವಲ ಒಂದು ಸ್ಥಾನದಲ್ಲಿದ್ದಂತ congress 13ಕ್ಕೆ ಜಂಪ್ ಆಗ್ಬಿಟ್ಟಿದೆ. 23ರಲ್ಲಿದ್ದಂತ bjp ಕೇವಲ 9ಕ್ಕೆ ಬಂದು ಇಳಿದು ಬಿಟ್ಟಿದೆ ಲೋಕಸಭಾ ಚುನಾವಣೆ ರಿಸಲ್ಟ್. ಇದು bjp ಅರ್ಥ ಆಗ್ಬಿಡ್ತು, ಮುಂದಿನ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ನಮಗೆ ಹೊಡೆತ ಬಿದ್ದು ಬಿಡುತ್ತೆ ಅಂತ ಹೇಳಿ. ಹೀಗಾಗಿ bjp ಏನ್ ಮಾಡ್ತಿದೆ, ಈಗಿನಿಂದಲೇ ಒಂದಷ್ಟು ಪ್ಲಾನ್ ಅನ್ನು ಮಾಡಿಕೊಂಡು congress ಪಕ್ಷವನ್ನೇ ಒಡೆಯುವಂತ ತಂತ್ರವನ್ನು ಅನುಸರಿಸ್ತಿದೆ. ನೋಡೋಣ ಮುಂದೆ ಇದರ ಇಂಪ್ಯಾಕ್ಟ್ ಏನು ಎತ್ತ ಅಂತ ಹೇಳಿ. ಯಾಕಂದ್ರೆ ಮಹಾರಾಷ್ಟ್ರದಲ್ಲಿ ಚುನಾವಣೆಗೆ ಕೇವಲ ಮೂರೇ ಮೂರು ತಿಂಗಳು ಮಾತ್ರ ಬಾಕಿ. ಇದು ಮಹಾರಾಷ್ಟ್ರದಲ್ಲಿ ಆದಂತ ಬೆಳವಣಿಗೆ ಆದ್ರೆ ಮಹಾರಾಷ್ಟ್ರದ್ದೇ ಕರ್ನಾಟಕದಲ್ಲೂ ರಿಪೀಟ್ ಆಗುತ್ತೆ ಎನ್ನುವಂತ ಚರ್ಚೆ ನಡೀತಾ ಇದೆ. ಈ ಸರ್ಕಾರ ಜಾಸ್ತಿ ದಿನ ಉಳಿಯಲ್ಲ, ಇದನ್ನ ಉರುಳಿಸಲಾಗುತ್ತೆ. ಒಳಗೊಳಗೆ ಕುಮಾರಸ್ವಾಮಿ ಹಾಗೆ bjp ನಾಯಕರು ಪ್ಲಾನ್ ಮಾಡ್ತಿದ್ದಾರೆ, ಅದಕ್ಕೆ ಸತೀಶ್ ಜಾರಕಿಹೊಳಿ ಕೈ ಜೋಡಿಸಿದ್ದಾರೆ ಎನ್ನುವಂತ ಸಂಗತಿ ಇದೀಗ ಬಹಳ ದೊಡ್ಡ ಮಟ್ಟಿಗೆ ಚರ್ಚೆಯಲ್ಲಿ ಇದೆ. ಇದನ್ನು ಹೇಳ್ತಾ ಹೋಗ್ತೀನಿ. ಒಂದು ವೇಳೆ ಕಾಂಗ್ರೆಸ್ಗೆ ಏನಾಗಿತ್ತು, 135 ಸ್ಥಾನವನ್ನ ಜನ ಬಹಳ ಇದರಿಂದ ಕೊಟ್ಟು ಬಿಟ್ಟಿದ್ರು. ಗ್ಯಾರಂಟಿಯ ಕಾರಣಕ್ಕಾಗಿ, ಯಾವ ಕಾರಣಕ್ಕಾಗಿಯೋ ಈ ಹಿಂದಿನ bjp ಸರ್ಕಾರದ ಹಗರಣಗಳಿಂದ, ಭ್ರಷ್ಟಾಚಾರದಿಂದ ಜನ ಬೆಸತ್ತು ಹೋಗ್ಬಿಟ್ಟಿದ್ರು. ಇವರು ಸುಭಗರು, ಇವರು ಅದ್ಭುತರು ಅಂತ ಅವಕಾಶವನ್ನ ಮಾಡಿಕೊಟ್ರು. ಆದ್ರೆ ಕಾಂಗ್ರೆಸ್ನವ್ರು ಮಾಡಿದ್ದೇನು, ನಾಚಿಕೆ ಮಾನ ಮರ್ಯಾದೆ ಇಲ್ಲದಂತೆ ಅಧಿಕಾರಕ್ಕೆ ಬಂದು ಕೇವಲ ಒಂದು ವರ್ಷಕ್ಕೆ ಹಗರಣಗಳ ಸುರಿಮಳೆ ಇವರು ಹಣೆ ಬರಕ್ಕೆ. ಒಂದು ವಾಲ್ಮೀಕಿ ನಿಗಮ ಮಂಡಳಿ ಹಗರಣ, ಕಣ್ಣಿಗೆ ಕಾಣುವಂತ ಹಗರಣ, 187 ಕೋಟಿಯಲ್ಲಿ 94 ಕೋಟಿಯನ್ನು ಗುಳುಂ ಸ್ವಾಹ. ಹಾಲಿ ಸಚಿವರೊಬ್ರು ಆ ಕೃತ್ಯವನ್ನು ಎಸಗಿದ್ರೆ ಅದಕ್ಕೆ ಹಾಲಿ ಶಾಸಕರೊಬ್ರು ಸಾಥ್ ಕೊಟ್ಟಿದ್ದಾರೆ. ಇನ್ನು ಅಧಿಕಾರಿಗಳು ಗುಂಪು ಸೇರ್ಕೊಂಡು ಅಧಿಕಾರ ಇದೆ ಅಂತ ಹೇಳಿ ಪರಿಶಿಷ್ಟ ಪಂಗಡದವರಿಗೆ ಸೇರ್ಬೇಕಾದಂತಹ ಹಣವನ್ನ ನಾಚಿಕೆ ಮಾನ ಮರ್ಯಾದೆಯಿಂದ ಗುಳುಂ ಸ್ವಾಹ ಮಾಡಿಬಿಟ್ಟಿದ್ದಾರೆ. ಕಂಡವರು ದುಡ್ಡನ್ನ ನುಂಗೋದಿಕ್ಕೆ ಅದು ಹೇಗೆ ಮನಸ್ಸು ಬರುತ್ತೋ, ಕಂಡವರು ದುಡ್ಡನ್ನ ನುಂಗೋದಿಕ್ಕೆ ಅಥವಾ ನುಂಗಿ ಊಟ ಮಾಡ್ತಾರಲ್ಲ, ಊಟ ಅದು ಹೇಗೆ ಜೀರ್ಣ ಆಗುತ್ತೋ, ಊಟ ಅದು ಹೇಗೆ ಅರಗುತ್ತೋ ಗೊತ್ತಿಲ್ಲ.
ಒಟ್ಟಾರೆಯಾಗಿ ನಾಚಿಕೆ ಮಾನ ಮರ್ಯಾದಿಲ್ಲದೆ ತಿಂತಾರೆ. ಇಂಥವ್ರಿಗೆಲ್ಲ ಏನ್ ಹೇಳ್ಬೇಕೋ ಗೊತ್ತಿಲ್ಲ. ಐಷಾರಾಮಿ ಬಂಗ್ಲೆ ಕಟ್ಕೊಂಡು ಐಷಾರಾಮಿ ಕಾರಲ್ಲಿ ಓಡಾಡ್ಕೊಂಡು ಅವ್ರ ಹೆಂಡತಿ ಮಕ್ಕಳು ಸುಖವಾಗಿದ್ರೆ ಸಾಕು. ಪರಿಶಿಷ್ಟ ಪಂಗಡದ ಯಾರೊಬ್ಬ ಬಡ ಹುಡುಗನಿಗೆ ಸ್ಕಾಲರ್ಶಿಪ್ ಹಣ ಅದನ್ನು ಕಿತ್ಕೊಂಡಿದ್ದಾರೆ. ಹೇಳ್ತಾ ಹೋಗ್ತೀನಿ ಈ ಹಗರಣದಿಂದ ಇಂಪ್ಯಾಕ್ಟ್ ಯಾವ ರೀತಿ ಇದೆ ಅಂತ ಹೇಳಿ. ಒಬ್ಬ ಬಡವ ವಿದ್ಯಾರ್ಥಿ ಸ್ಕಾಲರ್ಶಿಪ್ ಸಿಗಬೇಕಿತ್ತು, ಆತನ ಸ್ಕಾಲರ್ಶಿಪ್ ಅನ್ನ ಕಿತ್ಕೊಂಡು ಬಿಟ್ಟಿದ್ದಾರೆ ನಾಚಿಕೆ ಮಾನ ಮರ್ಯಾದಿಲ್ಲದೆ. ಯಾರೋ ಒಬ್ಬ ಬಡವ ಏನೋ ಬಿಸ್ನೆಸ್ ಹಾಕ್ಬೇಕಿತ್ತು, ಆತನ ದುಡ್ಡನ್ನ ಕಿತ್ಕೊಂಡಿದ್ದಾರೆ. ಯಾರೋ ಒಬ್ಬ ಬಡವ ಮನೆ ಕಟ್ಟಬೇಕಿತ್ತು, ಆತನ ದುಡ್ಡನ್ನ ಕಿತ್ಕೊಂಡಿದ್ದಾರೆ. ಒಬ್ಬೊಬ್ಬ ಬಡವನ ದುಡ್ಡು, ಒಬ್ಬೊಬ್ಬರ ತೆರಿಗೆಯ ದುಡ್ಡು ಗುಳುಂ ಸ್ವಾಹ ಮಾಡಿದ್ದಾರೆ. ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಈ ಕಾಂಗ್ರೆಸ್ನ ಆ ಸಚಿವ ಹಾಗೆ ಶಾಸಕ, ಒಂದು ಕಡೆಯಿಂದ ಬಿ ನಾಗೇಂದ್ರ, ಮತ್ತೊಂದು ಕಡೆಯಿಂದ ಬಸನಗೌಡ ದದ್ದಲ್. ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಅದನ್ನ ಜಾಸ್ತಿ ಹೇಳೋದಕ್ಕೆ ಹೋಗೋದಿಲ್ಲ, ತುಂಬಾ ಡ್ರ್ಯಾಗ್ ಮಾಡಿದ ಹಾಗಾಗುತ್ತೆ. ಮತ್ತೊಂದು ಮೂಡ ಹಗರಣ. ಮೂಡ ಹಗರಣ ಬಿಡಿ, ಕಾಂಗ್ರೆಸ್ನವ್ರು ಮಾತ್ರ ಇಲ್ಲ, ಎಲ್ಲಾ ಸೇರ್ಕೊಂಡು ನಂದು ನೀ ತೆಗಿಬೇಡ ನಿಂದು ನಾನ್ ತೆಗಿಯಲ್ಲ ಅಂತ ಹೇಳಿ ಎಲ್ಲಾ ಸೇರ್ಕೊಂಡು ನಡೆಸಿರುವಂತ ಹಗರಣ ಅದು. ಇನ್ನು ಯಾವ್ಯಾವ ಹಗರಣ ಬರುತ್ತೋ ಗೊತ್ತಿಲ್ಲ, 5 ವರ್ಷ ಮುಕ್ತಾಯ ಆಗೋದ್ರೊಳಗಡೆ. ಇದೆಲ್ಲವೂ ಕೂಡ ಇದೀಗ ಏನಾಗ್ತಿದೆ, bjp ಗೆ ಪ್ಲಸ್ ಆಗ್ತಾ ಇದೆ. ಮತ್ತು ಜೊತೆ ಕುಮಾರಸ್ವಾಮಿಗೆ ಇದು ಪ್ಲಸ್ ಆಗ್ತಾ ಇದೆ. ಕುಮಾರಸ್ವಾಮಿ ಈಗ ಕೇಂದ್ರ ಸಚಿವರು ಬೇರೆ, ಇನ್ನೊಂದು ಎಕ್ಸ್ಟ್ರಾ ಪವರ್ ಇರುತ್ತೆ, ಹೀಗಾಗಿ ಏನು ಬೇಕಾದ್ರೂ ಮಾಡುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗೆ ಇನ್ನೊಂದು ಏನಾಗ್ಬಿಟ್ಟಿದೆ ಅಂದ್ರೆ, ಈ ಸಿಎಂ ಕುರ್ಚಿಗೋಸ್ಕರ ಪೈಪೋಟಿ ನಡೀತಾ ಇದೆ. ಒಂದು ಕಡೆಯಿಂದ siddaramaiah, ಮತ್ತೊಂದು ಕಡೆಯಿಂದ dk shivakumar. ಯಾವಾಗ ಏನು ಬೇಕಾದ್ರೂ ಆಗಬಹುದು ಎನ್ನುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದರ ಒಳಗಡೆ ಇದೆಲ್ಲದರ ಲಾಭವನ್ನ ಪಡೆಯೋದಕ್ಕೆ ಹೊರಟಿರೋರು ಯಾರಪ್ಪ ಅಂದ್ರೆ ಮತ್ತೊಬ್ಬ ಪ್ರಭಾವಿ ಸಚಿವರಾಗಿರುವಂತಹ ಸತೀಶ್ ಜಾರಕಿಹೊಳಿ. ಸತೀಶ್ ಜಾರಕಿಹೊಳಿಗೆ ಮೊದಲಿನಿಂದಲೂ ಕೂಡ dk shivakumar ಮೇಲೆ ತೀವ್ರ ಅಸಮಾಧಾನ. ಸತೀಶ್ ಜಾರಕಿಹೊಳಿ bjp ನಾಯಕರನ್ನಾದ್ರೂ ಹೊಗಳುತ್ತಾರೆ, bjp ನಾಯಕರ ಜೊತೆಗಾದ್ರೂ ಆತ್ಮೀಯತೆಯಿಂದ ಇರ್ತಾರೆ. dk shivakumar ಕಂಡ್ರೆ ಅವ್ರಿಗೆ ಆಗೋದಿಲ್ಲ, ಅವರ ಸಹೋದರ ರಮೇಶ್ ಜಾರಕಿಹೊಳಿಗೂ ಆಗೋದಿಲ್ಲ ಬಿಡಿ. ಸತೀಶ್ ಜಾರಕಿಹೊಳಿ ಆಗಾಗ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ರು. ಜೊತೆಗೆ ಅವ್ರ ಮಗಳು ಪ್ರಿಯಾಂಕಾ ಜಾರಕಿಹೊಳಿ ಬಾರಿ ಲೋಕಸಭಾ ಚುನಾವಣೆ ಗೆಲುವನ್ನು ಸಾಧಿಸಿದ್ರು. ಆದ್ರೆ ನನ್ನ ಮಗಳ ಸೋಲಿಸೋಕೆ ಒಂದಷ್ಟು ತಂತ್ರ ನಡೆಯಿತು ಎನ್ನುವ ರೀತಿಯಲ್ಲಿ ಸತೀಶ್ ಜಾರಕಿಹೊಳಿ ಹೇಳಿಕೆಯನ್ನ ಕೊಟ್ಟಿದ್ರು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ಅದಾದ ಬಳಿಕ ಕೂಡ ಸತೀಶ್ ಜಾರಕಿಹೊಳಿ ಆಗಾಗ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾನೆ ಇದ್ರು. ಇತ್ತೀಚೆಗೆ ಒಂದು ಕುಮಾರಸ್ವಾಮಿ ಪರವಾಗಿ ಬ್ಯಾಟಿಂಗ್ ಕೂಡ ಮಾಡಿದ್ರು. ಈ ಜನಸ್ಪಂದನ ಕಾರ್ಯಕ್ರಮ ನಡೆಸಿದಾಗ ಕುಮಾರಸ್ವಾಮಿಗೆ ಅಧಿಕಾರಿಗಳೇ ಹೋಗಿರ್ಲಿಲ್ಲ. ಆಗ ಸತೀಶ್ ಜಾರಕಿಹೊಳಿ ಹೇಳ್ತಾರೆ, ಹಾಗೆಲ್ಲ ಮಾಡಬಾರ್ದ್ರಿ, ಅಧಿಕಾರಿಗಳನ್ನು ಕಳ್ಸಿಕೊಡ್ಬೇಕು ಅಂತ. ಈ ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಸತೀಶ್ ಜಾರಕಿಹೊಳಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ, ತಪ್ಪು ಮಾಡಿದ್ರೆ ಒಪ್ಕೊಂಡು ಬಿಡ್ಲಿ ಎನ್ನುವ ರೀತಿಯಲ್ಲಿ. ಈ ರೀತಿಯಾಗಿ ಸತೀಶ್ ಜಾರಕಿಹೊಳಿ ಬಹಿರಂಗವಾಗಿಯೇ ತಮ್ಮ ಅಸಮಾಧಾನ ತೋಡ್ಕೊಳ್ತಿದ್ದಾರೆ. ಬಹಿರಂಗವಾಗಿಯೇ ನಾನೇನೋ ಮಾಡೋದಕ್ಕೆ ಹೊರಟಿದ್ದೀನಿ ಅನ್ನೋದನ್ನ ಸಾರಿ ಸಾರಿ ಹೇಳ್ತಿದ್ದಾರೆ. ಅದೇನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಕುಮಾರಸ್ವಾಮಿಯವರನ್ನ ರಹಸ್ಯವಾಗಿ ಭೇಟಿ ಆಗಿದ್ದಾರೆ. ಕುಮಾರಸ್ವಾಮಿಯವರ ಭೇಟಿ ಆಶ್ಚರ್ಯ ತರೋದಿಲ್ಲ, ಕುಮಾರಸ್ವಾಮಿಯವರ ಭೇಟಿ ವಿಶೇಷವಾದಂತ ವಿಚಾರ ಅಲ್ಲ. ಯಾಕೆ? ಕುಮಾರಸ್ವಾಮಿ ಕೇಂದ್ರ ಸಚಿವರು, ಸತೀಶ್ ಜಾರಕಿಹೊಳಿ ರಾಜ್ಯದಲ್ಲಿ ಮಂತ್ರಿ, ಹೀಗಾಗಿ ಅವರಿಬ್ರು ಭೇಟಿಯಾಗೋದು ವಿಶೇಷ ಅಲ್ಲ. ಆದರೆ ಮಾಧ್ಯಮದವರ ಕಣ್ತಪ್ಪಿಸಿ, ಸಂಗಡಿಗರನ್ನೆಲ್ಲರನ್ನೂ ಕೂಡ ದೂರ ಇಟ್ಟು, ಅಧಿಕಾರಿಗಳನ್ನು ಕೂಡ ದೂರ ಇಟ್ಟು ಅವರಿಬ್ಬರು ರಹಸ್ಯವಾಗಿ ಮಾತುಕತೆ ನಡೆಸಿದ್ದು ಇದೀಗ ಚರ್ಚೆಗೆ ಗ್ರಾಸವಾಗಿದೆ. ಪ್ಲಾನ್ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಅಪ್ಪಿತಪ್ಪಿ siddaramaiah ನವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿ dk shivakumar ಅವರು ಮುಖ್ಯಮಂತ್ರಿ ಆಗುವಂತ ಪ್ರಸಂಗ ಏನಾದ್ರೂ ಎದುರಾಯ್ತು ಅಂತಾದ್ರೆ, ದೊಡ್ಡ ಮಟ್ಟಿಗಿನ ಶಾಸಕರ ಪಡೆಯನ್ನ ಕಟ್ಕೊಂಡು ಸತೀಶ್ ಜಾರಕಿಹೊಳಿ ಹೊರಗಡೆ ಹೋಗುವಂತ ತಂತ್ರ. ಉದಾಹರಣೆಗೆ ಮಹಾರಾಷ್ಟ್ರದಲ್ಲಿ ಏಕನಾಥ್ ಶಿಂದೆ ಏನು ಮಾಡಿದ್ರು, ಶಿವಸೇನೆಯನ್ನೇ ಒಡೆದ್ರಲ್ಲ, ಅದೇ ಪ್ಲಾನ್ ಇಲ್ಲಿ ಒಳಗೊಳಗೆ ನಡೀತಾ ಇದೆಯಂತೆ ಅಂತೆ, ಗೊತ್ತಿಲ್ಲ. ಆದ್ರೆ ಇಂಥದ್ದೊಂದು ಚರ್ಚೆ ಬಹಳ ಜೋರಾಗಿ ನಡೀತಾ ಇದೆ. ಯಾರ್ಯಾರು siddaramaiah ಜೊತೆಗೆ ಆಪ್ತರಿದ್ದಾರೋ, ಅಥವಾ siddaramaiah ಬಣದಲ್ಲಿ ಗುರುತಿಸ್ಕೊಂಡಿದ್ದಾರೋ, ಹಾಗೆ ಸತೀಶ್ ಜಾರಕಿಹೊಳಿಗೆ ಆತ್ಮೀಯರಿದ್ದಾರೋ ಅಥವಾ ಸತೀಶ್ ಜಾರಕಿಹೊಳಿಗೆ ಕೈಗೆಟುಕುವಂತ ಶಾಸಕರು ಯಾರಿದ್ದಾರೋ, ಕೈಗೆಟುಕುವುದು ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಹೇಗೆ ಅಂತ, ಶಾಸಕರು ಯಾರಿದ್ದಾರೋ ಅವರೆಲ್ಲರನ್ನೂ ಒಂದು ಪಡೆಯನ್ನ ಕಟ್ಕೊಂಡು ಸೀದಾ ಹೊರಗಡೆ ಹೋಗೋದು, ಅಲ್ಲಿ ಕುಮಾರಸ್ವಾಮಿಗೆ ಸಾಥ್ ಕೊಟ್ಟು ಏನೋ ಮಾಡೋದು ಎನ್ನುವ ರೀತಿಯಲ್ಲಿ, ಒಂದು ವಿಸ್ತೃತವಾಗಿ ಹೇಳೋದಕ್ಕಾಗ್ತಾ ಇಲ್ಲ, ನೀವು ಅರ್ಥ ಮಾಡ್ಕೊಳ್ಳಿ, ಏನೋ ಮಾಡೋದು, ಇಂಥದ್ದೊಂದು ತಂತ್ರ ಅಥವಾ ಇಂಥದ್ದೊಂದು ಪ್ಲಾನ್ ಒಳಗೊಳಗೆ ನಡೀತಾ ಇದೆ. ಹೀಗಾಗಿ ಇದು ರಾಜ್ಯ ರಾಜಕಾರಣದಲ್ಲೇ ಸಂಚಲನ ಸೃಷ್ಟಿಸುವಂತಹ ಬೆಳವಣಿಗೆ ಎನ್ನುವ ರೀತಿಯಲ್ಲಿ ವ್ಯಾಖ್ಯಾನವನ್ನ ಮಾಡಲಾಗ್ತದೆ. ಯಾವಾಗ ಬೇಕಾದ್ರೂ ಆಗಬಹುದು. ಈ ಹಗರಣ ಏನಾದ್ರೂ ತೀವ್ರ ಸ್ವರೂಪವನ್ನ ಪಡೆದುಕೊಂಡ್ರೆ, ಬಹಳ ದೊಡ್ಡ ಮಟ್ಟಿಗೆ ಸುದ್ದಿ ಆಗುವಂತ ಹಂತಕ್ಕೆ ಬಂದ್ರೆ, siddaramaiah ರಾಜೀನಾಮೆ ಕೊಡುವಂತ ಪ್ರಸಂಗ ಏನಾದ್ರೂ ಎದುರಾಯ್ತು ಅಂತಂದ್ರೆ ಇಂಥ ಒಂದಷ್ಟು ಬೆಳವಣಿಗೆ ಆಗುವಂತ ಸಾಧ್ಯತೆ ಇದೆ. ಯಾಕಂದ್ರೆ siddaramaiah ಮುಖ್ಯಮಂತ್ರಿ ಆದ್ರೂ ಕುಮಾರಸ್ವಾಮಿ ಒಂದು ಹಂತಕ್ಕೆ ಸಹಿಸಿಕೊಳ್ತಾರೆ, ಆದ್ರೆ dk shivakumar ಆಗೋದನ್ನ ಕುಮಾರಸ್ವಾಮಿ ಸಹಿಸಿಕೊಳ್ಳೋದಿಲ್ಲ. ಸತೀಶ್ ಜಾರಕಿಹೊಳಿಗೂ ಅಷ್ಟೇ, dk shivakumar ಮುಖ್ಯಮಂತ್ರಿ ಆಗೋದು ಅವ್ರಿಗೆ ಯಾವುದೇ ಕಾರಣಕ್ಕೂ ಇಷ್ಟ ಇಲ್ಲ. ಹೀಗಾಗಿ ಎಲ್ಲರೂ ಒಗ್ಗಟ್ಟಾಗಿ ಏನೋ ಒಂದು ಮಾಡಬೇಕು ಎನ್ನುವಂತ ಪ್ಲಾನ್ ನಡೀತಾ ಇದೆ. ಅದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ, ಏನೇನು ಬೆಳವಣಿಗೆ ಆಗುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ಇಂಥದ್ದೊಂದು ದೊಡ್ಡ ಮಟ್ಟಿಗಿನ ಬೆಳವಣಿಗೆ ಆಗ್ತಾ ಇದೆ. ಈಗಾಗಲೇ ಮಹಾರಾಷ್ಟ್ರದಲ್ಲಿ bjp ಏನ್ ಮಾಡಿದೆ, 8 ಶಾಸಕರ ಸೆಳ್ಕೊಂಡು ಬಿಟ್ಟಿದೆಯಲ್ಲ, ಅವರ ಮುಂದಿನ ಕಣ್ಣಿರೋದೇ ಕರ್ನಾಟಕದ ಕಡೆಗೆ. ಯಾಕಂದ್ರೆ ಕೆಲವೇ ಕೆಲವು ರಾಜ್ಯಗಳಲ್ಲಿ ಮಾತ್ರ congress ಅಧಿಕಾರದಲ್ಲಿ ಇರೋದು. ಒಂದ್ಯಾವುದು? ತೆಲಂಗಾಣ. ತೆಲಂಗಾಣದಲ್ಲಿ ಈಗಾಗಲೇ ಒಂದಷ್ಟು ಬೆಳವಣಿಗೆ ಆಗ್ತಿದೆ. ಅಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಅಲ್ಲಿಯ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅಮಿತ್ ಶಾರನ್ನ ಭೇಟಿಯಾಗಿದ್ದೆ ಬಹಳ ದೊಡ್ಡ ಮಟ್ಟಿಗೆ ಚರ್ಚೆಗೆ ಗ್ರಾಸವಾಗಿತ್ತು. ಇನ್ನೊಂದು ಕರ್ನಾಟಕದಲ್ಲಿ ಅಧಿಕಾರದಲ್ಲಿದೆ. ಮತ್ತೊಂದು ಕಡೆಯಿಂದ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಉತ್ತರಾಖಂಡ್ನಲ್ಲಿ ಅಧಿಕಾರದಲ್ಲಿದೆ. ಅಲ್ಲಿ ಆಲ್ಮೋಸ್ಟ್ ಹಿಮಾಚಲ ಪ್ರದೇಶದ ಅಧಿಕಾರದಲ್ಲಿದೆ. ಅಲ್ಲಿ ಆಲ್ಮೋಸ್ಟ್ ಶೇಕ್ ಆಗುವ ಹಂತಕ್ಕೆ ಬಂದ್ಬಿಟ್ಟಿತ್ತು. ಆದರೆ ಕೊನೆಯದಾಗಿ ಏನೋ ಮಾಡಿ ಸರ್ಕಾರವನ್ನ ಉಳಿಸ್ಕೊಳ್ಳುವಲ್ಲಿ ಯಶಸ್ವಿ ಆಗ್ಬಿಟ್ಟಿದ್ದಾರೆ. ಹೀಗಾಗಿ ಈಗ ಎಲ್ಲರ ಕಣ್ಣಿರೋದು ಕರ್ನಾಟಕದ ಮೇಲೆ, ಪ್ರಮುಖವಾಗಿ bjp ನಾಯಕರ ಕಣ್ಣಿರೋದು. ಹೀಗಾಗಿ ಏನು ಬೇಕಾದ್ರೂ ಬೆಳವಣಿಗೆ ಆಗುವಂತ ಸಾಧ್ಯತೆ ಇದೆ. ನೋಡೋಣ ಏನಾಗುತ್ತೆ ಅಂತ ಹೇಳಿ. ಧನ್ಯವಾದ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ. Thank you.